ಅಣ್ಣ ಕರ ಯಾವುದು? ಹೊರ್ಗರ ಅಂತ.
ಮಂಡ್ಯ ಸ್ಪೆಷಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಬಂದಿನಿ ಹ್ಯಾಂಡ್ ಪೋಸ್ಟ್ ಹಳ್ಳಿಕಾರ್ ನಾಟಿ ದನಗಳ ಸಂತೆಗೆ. ಇದು ಬರುವಂತ ನಿಯರು ಹುಣಸೂರು ತಾಲೂಕು, ಮೈಸೂರು ಜಿಲ್ಲೆ. ಇದು ಪ್ರತಿ ಭಾನುವಾರ ಬೆಳಗಿನ ಜಾವ ಐದು ಗಂಟೆಯಿಂದ ಹತ್ತು ಗಂಟೆ ಗಂಟೆ ನಡೆಯುವಂತ ಸಂತೆ. ಬನ್ನಿ, ಇವತ್ತು ರೈತರ ಹತ್ರ ಏನ್ ಬಜಾರ್ ಅದೆ, ಏನ್ ಬಜೆಟ್ ಐತೆ, ನಿಮ್ಗೆ ಎಲ್ಲಾನು ಫುಲ್ ಅಪ್ಡೇಟ್ ಮಾಡ್ತೀನಿ.
ಈ ಒಂಟಿ ಹೊರ್ಗರ ಕೇಳ್ತಿದ್ದಲ್ಲ, ಒಳ್ಳೆ ಚೆನ್ನಾಗಿರೋ ಕರ ಅದ. ನಿಮ್ದು ಯಾವ್ದಾರ ಕೂಟ ಆಗೋದಾದ್ರೆ ನೋಡಿ, ಒಳ್ಳೆ ಅದ್ದೂರಿ ಆಗದ ಕರ ಮಾತ್ರ. ಅಣ್ಣ ಯಾವೂರವರು?
ನಾವು ಸರಗೂರು.
ಸರ್ಗೂರು. ಕರಿಗೆ ಏನು ಬೆಲೆ ಹೇಳ್ತಾ ಇದೀರಿ?
ನಲವತ್ತೆಂಟು ಹೇಳ್ತಾ ಇದ್ದೀವಿ.
ನಲ್ವತ್ತೆಂಟು ಸಾವಿರ. ಕೆಲಸ ಕೆಲಸ ಕಲ್ತಿಲ್ವಣ?
ಕೆಲಸ ಕಟ್ಟಿಲ್ಲ.
ಎಷ್ಟು ಎಷ್ಟು ವರ್ಷದ ಕರ?
ಇನ್ನು ಒಂದು ಒಂಬತ್ತು ತಿಂಗಳಾಗದೆ.
ಒಂಬತ್ತು ತಿಂಗಳು ಕರ. ಬಂದ್ರೆ ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಟ್ಟಿರಾ?
ವ್ಯಾಪಾರ ಹೆಚ್ಚು ಕಡಿಮೆ ನಲವತ್ತೆಂಟು ಹೇಳ್ತೀವಿ, ನಲವತ್ತಕ್ಕೆ ಬಂದ್ರೆ ಕೊಟ್ಬಿಡ್ತೀವಿ.
ನಲ್ವತ್ತಕ್ಕೆ ಬಂದರೆ ಬಿಡ್ತೀರಿ. ಏನು ನಿಮ್ಮ ಹೆಸರು?
ರಾಜು ಅಂತ.
ರಾಜು. ಯಾವ ಊರವರು?
ಸರಗೂರು, ಕೋಟೆ ತಾಲೂಕು.
ಯಾವ ತಾಲೂಕು ಬರ್ತದೆ? ಕೋಟೆ ತಾಲೂಕು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಆ ಕಡೆ nine six three two eight three double nine three four double nine three four.
Nine six three two eight three double nine three two. ಹೆಚ್ಚು ಕಮ್ಮಿ ಮಾಡ್ಕೊಟ್ಟೆ ಅಣ್ಣ ಬಂದರೆ?
ಹಾಂ, ಬಂದು.
ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾನಂತ ಬಂದರೆ. ಒಂಟಿ ಕರ ಕೇಳ್ತಿದ್ರಲ್ಲ, ಅವ್ರ ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಕರ ಚೆನ್ನಾಗದ, ವೈಟ್ ವೈಟ್ ಚುಕ್ಕಿ ಕರ ನೋಡಿ. ಒಂದು ತೆನೆ ಸಾದೆ, ಆಮೇಲೆ ಒಂದು ಕರ ಹಾಕದ. ಇದು ಎಂಟು ತಿಂಗಳು ಫಲ ಅಂತೆ. ಇದು ಒಂದು ಕರ ಹಾಕದ, ಕರ ಒಳ ಸಾಕದಾಗದ. ಬನ್ನಿ ತೋರಿಸ್ತೀನಿ. ಇಲ್ಲಿ ಇದೆ ಕರ.
ಇಲ್ಲ ಇಲ್ಲ.
ಅಣ್ಣ ಕರ ಯಾವುದು?
ಹೋರಿ.
ಹೊರ್ಗರ ಅಂತ ನೋಡಿ. ಅಣ್ಣ ಏನ್ ಹೇಳ್ತಾ ಇದ್ರಿ ಮೂರಕ್ಕೂ?
ಒಂದು ಮೂವತ್ತೈದು ಹೇಳ್ತೀನಿ.
ಒಂದ್ ಲಕ್ಷದ ಮೂವತ್ತೈದು ಸಾವಿರ.
ಮೂವತ್ತೈದು ಸಾವಿರ.
ಹಸುಗಳಿಗೆ ಏನ್ ಏನಲ್ಲಾಗಿದಾವು?
ಆ ನಾಲ್ಕಲ್ಲಿ ದಾರಲ್ಲಿ ಬಿದ್ದಾವೆ.
ನಾಲ್ಕಲ್ಲಿಂದ ಆರಲ್ಲಿಗೆ ಬಿದ್ದದ್ದೆ. ಯಾವ್ದಣ್ಣ? ಎರಡುವಾ?
ಎರಡು.
ಎರಡು ಆರಲ್ಲಂತೆ, ನಾಲ್ಕಲ್ಲಿಂದ ಬಿದ್ದಿದ್ದವಂತೆ ನೋಡಿ. ಅದ್ರ ಕರ ಈ ಕಡೆದ್ರದ್ದು ಕರ, ಆ ಕಡೆದು ಎಂಟು ತಿಂಗಳು ಫಲ. ಅಣ್ಣ ಬಂದ್ರೆ ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಟ್ಟೆಣ್ಣ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ.
ಯಾವ ಊರಣ್ಣ?
ಬೊಪ್ಪನಹಳ್ಳಿ,
ಮುಪ್ನಳ್ಳಿ. ಯಾವ ತಾಲೂಕು ಬತ್ತೆ?
ಎಚ್ ಡಿ ಕೋಟೆ ತಾಲೂಕು.
ಎಚ್ ಡಿ ಕೋಟೆ ತಾಲೂಕು. ಏನು ನಿಮ್ಮ ಹೆಸರು?
ಮಂಜು ಅಂತ.
ಮಂಜು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Seven double three double seven six five four double eight.
Seven double three double seven six five four double eight. ಹೆಚ್ಚು ಕಮ್ಮಿ ಮಾಡ್ಕೊಡ್ತಿಲ್ಲ ಅಣ್ಣ ಬಂದರೆ?
ಹಾಂ, ಮಾಡ್ಕೊಡ್ತೀನಿ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಆ ಕಡೆದು ಎಷ್ಟು? ಎಂಟು ತಿಂಗಳು ಫಲ ಅಲ್ವಣ್ಣ?
ಎಂಟು ತಿಂಗಳು ಬರ.
ಎಂಟು ತಿಂಗಳು ಫಲ ಅಂತ ಆ ಕಡೆದು. ಈ ಕಡೆದು ಒಂದು ಹೊರ್ಗರ ಹಾಕದ.
ಒಂದೇ ಹಾಕಿರೋದು.
ಹ್ಞೂ ನೋಡಿ, ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ.
ಸಾಕು ಬಿಡ್ಲಿ.
ಅಣ್ಣ ಹಾಲು ಎಷ್ಟಿದ್ದು?
ಹಾಲು ಒಂದು ಒಂದೂವರೆ ಬರ್ಬೋದು.
ಒಂದು ಒಂದೂವರೆ. ನೋಡಿ, ಹಾಲು ಒಂದೂವರೆ ಬಿದ್ದಂತೆ. ನೋಡಿ, ನನ್ನ ಜೊತೆ ನಾಟಿ ಕ್ರಾಸು ಕರುಗಳವೆ, ಓರ್ಗರಗಳು. ಬನ್ನಿ ಫ್ರಂಟ್ ತೋರಿಸ್ತೀನಿ.
ಅಣ್ಣ ಯಾವೂರವರು?
ಐರ್ಗೆ ಅಣ್ಣ.
ಐರ್ಗೆ. ಏನು ಬೆಲೆ ಹೇಳ್ತೀರಿ ಕರುಗಳಿಗೆ?
ತೊಂಬತ್ತೈದು ಹೇಳ್ತೀವಿ.
ತೊಂಬತ್ತೈದು. ಅಲ್ಲೋ ಆರಲ್ಲು ನಾಲ್ಕಲ್ಲಂತೆ.
ಆರಲ್ಲು ನಾಲ್ಕಲ್ಲು.
ತೊಂಬತ್ತೈದು ಸಾವಿರ. ಯಾವ ತಾಲೂಕು ಬಂದಣ್ಣ?
ಎಚ್ ಡಿ ಕೋಟೆ ತಾಲೂಕು.
ಎಚ್ ಡಿ ಕೋಟೆ ತಾಲೂಕು. ಬಂದರೆ ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹಾಂ, ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಅಣ್ಣ.
ಏನು ನಿಮ್ಮ ಹೆಸರು?
ಸ್ವಾಮಿ.
ಸ್ವಾಮಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Eight five four six nine two six eight nine two.
Eight five four six nine two six eight nine two. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಅಣ್ಣ ಬಂದರೆ?
ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಅಣ್ಣ ಬಂದು.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ವ್ಯಾಪಾರದಲ್ಲಿ. ನೋಡಿ, ಎಲ್ಲ ಕೆಲಸಗಳು ಕಲ್ತಿದ್ದಾವಣ್ಣ?
ಹಾಂ, ಹೊಡಿತಾವಣ್ಣ ಗಾಡಿ ಗಿಡಿ ಎಲ್ಲ.
ಗಾಡಿ ಗಿಡಿ ಎಲ್ಲ ಕಲ್ತಿದ್ದಾವಂತೆ ನೋಡಿ. ಚೆನ್ನಾಗವೆ. ನಾಟಿ ಕ್ರಾಸ್ನು ಹಾಕಿ ಅಂತಾರ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ನನ್ನ ಜೊತೆ ಕರಗಳವೆ, ಚೆನ್ನಾಗವೆ, ಒಳ್ಳೆ ಕೂಟ ಹಾಕವ್ರೆ ನೋಡಿ. ಬನ್ನಿ ಫ್ರೆಂಡ್ ತೋರಿಸ್ತೀನಿ, ಆಮೇಲೆ ಅವ್ರ ಜೊತೆ ಮಾತಾಡ್ದ ನೋಡಿ. ಅಣ್ಣ ಯಾವೂರವರು?
ನಾವು ಚಿಕ್ಕಬಿದ್ನಳ್ಳಿ.
ಚಿಕ್ಕ ಬಿದ್ನಳ್ಳಿ. ಕರುಗಳು ಏನು ಬೆಲೆ ಹೇಳ್ತಿದ್ರಿ?
ನಾವು ಒಂದು ಹದಿನೈದು ಹೇಳ್ದೆ.
ಒಂದು ಲಕ್ಷ ಹದಿನೈದು ಸಾವಿರ. ಕೆಲಸ ಎಲ್ಲ ಕಲ್ತೀವಣ್ಣ?
ಚೆನ್ನಾಗಿ ಕೆಲಸ ಮಾಡೋಣ.
ಅಲ್ಲೋ
ಅಲ್ಲೂ ಒಂದು ಕೆಡಗೈತೆ, ಎರಡಲ್ಲ.
ಎರಡಲ್ಲಾಗೈತೆ. ಈಗ ಈ ಕಡೆದಾಗಿಲ್ಲ. ಬಂದರೆ ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಕೊಡೋಣ.
ಹಾಂ, ಯಾವ ಯಾವ ತಾಲೂಕು ಬರುತ್ತೆ ನಿಮ್ಮದು?
Hunsur taluk.
Hunsur taluk. ನಿಮ್ಮ ಹೆಸರೇ ಅಣ್ಣ?
Shivakumar.
Shivakumar. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Double nine zero double one two four nine zero seven.
Double nine zero double one two four nine zero seven. ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾ ಬಂದರೆ ಮಾಡ್ಕೊಡ್ತಾರಂತೆ.
ಮಾಡ್ಕೊಡ್ತೀವಿ, ಮಾಡ್ಕೊಡ್ತೀವಿ.
ನಂಬರ್ ಹಾಕಿರ್ತೀನಿ ನೋಡಿ. ಕರಗಳು ಚೆನ್ನಾಗವೆ, ಕಾಲ್ ಮಾಡಿ, ನಂಬರ್ ಹಾಕಿರ್ತೀನಿ. ಇಲ್ಲೊಂದು ಜೊತೆ ಹೆಣ್ಣು ಗಡ್ಸ್ಕೊಳ್ಳೋ ಕರುಗಳು ನೋಡಿ. ಬನ್ನಿ ಫ್ರೆಂಡ್ ತೋರಿಸ್ತೀನಿ, ಆಮೇಲೆ ಅವ್ರ ಜೊತೆ ಮಾತಾಡ್ದ ನೋಡಿ. ಇವೆ ಅಣ್ಣ. ಏನು ಬೆಲೆ ಹೇಳ್ತಿದ್ರಿ?
ಅಣ್ಣ ಮೂವತ್ತೆಂಟು ಹೇಳ್ತೀವಿ ಅಣ್ಣ.
ಮೂವತ್ತೆಂಟು ಸಾವಿರ.
ಹ್ಞೂ ಅಣ್ಣ.
ಎಷ್ಟು ತಿಂಗಳು ಕರುಗಳು ಅಣ್ಣ?
ಒಂದು ಒಂದೂವರೆ ವರ್ಷ ಆಗವಣ.
ಒಂದೂವರೆ ವರ್ಷ. ಮೂವತ್ತೆಂಟು ಸಾವಿರ ಹೇಳ್ತಾ ಇದ್ರು ಜೊತೆಯ. ಯಾವ ಅಣ್ಣ?
ಬಾಳೆಹೊನ್ನೂರು.
ಕೊಳೆವಂಡಿ. ಯಾವ ತಾಲೂಕು ಬತ್ತೆ?
ಕೋಟೆ ತಾಲೂಕೆ.
ಕೋಟೆ ತಾಲೂಕು. ಬಂದ್ರೆ ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಕೊಡ್ತೀವಣ್ಣ.
ಒಂಟಿ ಏನಾರು ಕೇಳಿದ್ರೆ?
ಒಂಟಿ ಕೊಡ್ತೀವಿ.
ಒಂಟಿ ಕೇಳಿದ್ರು ಕೊಟ್ಟಾರಂತೆ. ಏನಣ್ಣ ನಿಮ್ಮ ಹೆಸರು?
ಕುಮಾರ ಅಂತ.
ಕುಮಾರ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ತೊಂಬತ್ತೇಳು ಮೂವತ್ತೊಂದು ಅರವತ್ನಾಲ್ಕು ತೊಂಬತ್ಮೂರು ತೊಂಬತ್ಮೂರು ಐವತ್ತೆರಡು.
ತೊಂಬತ್ತೇಳು ಮೂವತ್ತೊಂದು ಅರವತ್ನಾಲ್ಕು ಎಂಬತ್ತ್ಮೂರು ತೊಂಬತ್ಮೂರು ಐವತ್ತೆರಡು. ಹೆಚ್ಚು ಕಮ್ಮಿ ಮಾಡ್ಕೊಟ್ಟೆ ಅಣ್ಣ ಬಂದರೆ?
ಹಾಂ ಬಸ್.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ
ಎಲ್ಲ ಹುಡುಗ ಮೈರಿಯಾ.
ನೋಡಿ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಒಂಟಿ ಬೇಕಾದ್ರೂ ಕೊಡ್ತಾರೆ. ಜೊತೆ ಓರ್ಗರಗಳವೆ, ಚೆನ್ನಾಗಿ ಒಂದು ಸ್ವಲ್ಪ ಮೇಯಿಸ್ಬೇಕು ನೋಡಿ. ಬನ್ನಿ ಫ್ರೆಂಡ್ ತೋರಿಸ್ತೀನಿ. ಒಂದಕ್ಕೆ ಕೊಂಬು ಮಾಡ್ಸವ್ರೆ.
ಅಣ್ಣ ಯಾವ್ರವ್ರು?
ಹ್ಯಾಂಡ್ ಪೋಸ್ಟ್ ಎರಳಿ
ಎಂಟು ಶೇಳಳ್ಳಿ.
ಕೋಟೆ.
ಕೆಲಸ ಎಲ್ಲ ಕ್ಲೀನ್ ಮಾಡಿದ್ದವಣ.
ಹಾಂ,
ಏನು ಬೆಲೆ ಹೇಳ್ತಿದ್ರಿ?
ಒಂದು ಹೊತ್ತು ಹೇಳ್ತಾನೆ.
ಒಂದು ಹತ್ತು. ಎಷ್ಟು ವರ್ಷ ಅಣ್ಣ ಕರಗಳು?
ಈಗ ಒಂದೂವರೆ ವರ್ಷ ಆಗದೆ.
ಒಂದೂವರೆ ವರ್ಷ ಆಗಿದ್ದಾವಂತೆ. ಒಂದು ಲಕ್ಷದ ಹತ್ತು ಸಾವಿರ ಹೇಳ್ತಾವ್ರೆ. ಅಣ್ಣ ಕೆಲಸ ಎಲ್ಲ ಕ್ಲೀನಾಗಿ ಕಲ್ತಿದಾವಾ?
ಆಯ್ತು ಅಣ್ಣ.
ಏ ನಿಮ್ಮ ಹೆಸ್ರೇನಣ್ಣ?
ಈಶ್ವರ ಅಂತ.
ಈಶ್ವರ. ಬಂದರೆ ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಆಯ್ತು.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಎಂಬತ್ತೊಂದು ಸೊನ್ನೆ ಐದು ಮೂವತ್ತೊಂದು ಎಪ್ಪತ್ತೊಂದು ಎಪ್ಪತ್ತೊಂದು ತೊಂಬತ್ತೊಂಬತ್ತು.
ಎಂಬತ್ತೊಂದು ಸೊನ್ನೆ ಐದು ಮೂವತ್ತೊಂದು ಇಪ್ಪತ್ತೊಂದು ಎಪ್ಪತ್ತೊಂದು ತೊಂಬತ್ತೊಂಬತ್ತು. ನೋಡಿ, ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಇನ್ನೂ ಅಲ್ಲಾಗಿಲ್ಲ ಅಲ್ವಣ?
ಅಲ್ಲಾಗಿಲ್ಲ.
ಅಲ್ಲಾಗಿಲ್ವಂತೆ. ಕೆಲಸ ಎಲ್ಲ ಕ್ಲೀನಾಗಿ ಮಾಡಿದವಂತೆ. ನೋಡಿ, ನಂಬರ್ ಹಾಕ್ತೀನಿ, ಕಾಲ್ ಮಾಡಿ. ನೋಡಿ, ಇಲ್ಲೊಂದು ಒಂಟಿ ಓರ್ಗರ ಅದ. ಯಾವ್ದಾರ ನಿಮ್ಮ ಕರಿಗೆ ಕೂಟ ಆಗೋದಾದ್ರೆ ಒಂಟಿ ಚೆನ್ನಾಗದ. ಬನ್ನಿ ಫ್ರೆಂಡ್ ತೋರಿಸ್ತೀನಿ. ಅಣ್ಣ ಒಂಟಿಗೆ ಏನೇ ವ್ಯಾಪಾರ ಹೇಳ್ತಿದ್ರಿ?
ನಲವತ್ತೆಂಟು ಸಾವಿರ ಹೇಳ್ತೀವಿ.
ನಲ್ವತ್ತೆಂಟು ಸಾವಿರ. ಅಲ್ಲೋ ಈಗ ಎರಡೆಲ್ಲ.
ಎಲ್ಲ ಈಗ ಎರಡಲ್ಲು.
ಯಾವ ಕೋಲಣ್ಣ ಕೆಲಸ?
ಎರಡು ಕೋಲು ಗೊತ್ತಾ
ಎರಡು ಕೋಲು ಅದ್ದಂತೆ. ಎಷ್ಟಲ್ಲ ಅಂದ್ರೆ ಎರಡಲ್ಲು.
ಅಣ್ಣ? ಎರಡಲ್ಲು
ವ್ಯಾಪಾರದಲ್ಲಿ ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ ಅಣ್ಣ.
ಯಾವ ಅಣ್ಣ?
ಅಣ್ಣ ಬೊಪ್ಪನಹಳ್ಳಿ ಹ್ಯಾಂಡ್ ಪೋಸ್ಟು ಎಚ್ ಡಿ ಕೋಟೆ.
ಎಚ್ ಡಿ ಕೋಟೆ ಹ್ಯಾಂಡ್ ಪೋಸ್ಟು,
ಹಾಂ,
ಎಚ್ ಡಿ ಕೋಟೆ ತಾಲೂಕು.
ಎಚ್ ಡಿ ಕೋಟೆ ತಾಲೂಕು ಅಣ್ಣ.
ಏನಣ್ಣ ನಿಮ್ಮ ಹೆಸರು?
ಮಣಿಕಂಠ ಅಂತ.
ಮಣಿಕಂಠ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಅಣ್ಣ ಎಂಬತ್ತೆಂಟು ಅರವತ್ತೇಳು ಹದಿನೇಳು ಎಪ್ಪತ್ತೊಂಬತ್ತು ಹನ್ನೆರಡು.
ಎಂಬತ್ತೆಂಟು ಅರವತ್ತೇಳು ಹದಿನೇಳು ಎಪ್ಪತ್ತೊಂಬತ್ತು ಹನ್ನೆರಡು. ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ಬೇಕು ಅಣ್ಣ ಬಂದರೆ.
ಅಣ್ಣ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ ಅಣ್ಣ.
ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನೋಡಿ, ಒಂಟಿ ಯಾವ್ದಾದ್ರು ನಿಮ್ಗೆ ಕೂಟ ಆಗೋದಾದ್ರೆ ನಂಬರ್ ಹಾಕ್ತೀನಿ, ಕಾಲ್ ಮಾಡಿ. ಒಂದು ಒಂಟಿ ಹೊರ್ಗರ ಅದ, ನಿಮ್ದು ಯಾವ್ದಾರ ಕೂಟ ಆಗೋದಾದ್ರೆ ಬನ್ನಿ ಫ್ರೆಂಡ್ ತೋರಿಸ್ತೀನಿ ಆಮೇಲೆ. ನೋಡಿ, ಒಂಟಿ ನಿಮ್ಗೆ ಯಾವ್ದಾರ ಕೂಟ ಆಗೋದಾದ್ರೆ. ಅಣ್ಣ ಏನು ಬೆಲೆ ಹೇಳ್ತಿದ್ರಿ?
ಅಣ್ಣ ಮೂವತ್ತ್ಮೂರು ಹೇಳ್ತೀನಿ.
ಮೂವತ್ತ್ಮೂರು. ಅಲ್ಲೋ
ಅಲ್ಲಾಗಿಲ್ಲ ಇನ್ನೂ, ಈಗ ಒಂದಲ್ಲಿ ಬಿದ್ದದ.
ಈಗ ಒಂದು ಅಲ್ಲಿ ಬಿದ್ದಿದ್ದ, ಅಲ್ಲಾಗಿಲ್ವಂತೆ. ಮೂವತ್ತ್ಮೂರು ಸಾವಿರ ಹೇಳ್ತವ್ರೆ. ಕೆಲಸ ಕಲ್ತಿದ್ದಣ್ಣ?
ಕೆಲಸ ಎಡಗೋಲು.
ಎಡ್ಗೋಲು. ಬಂದ್ರೆ ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಕೊಡ್ತೀರಾ?
ಹೆಚ್ಚು ಕಮ್ಮಿ ಆದ್ರೆ ಬರ್ತೀವಿ ನಾವು.
ಯಾವ ಊರಣ್ಣ?
ಇಲ್ಲೇ ಕೋಟೆ, ಎಚ್ ಡಿ ಕೋಟೆ, ಮೈಸೂರು ಜಿಲ್ಲೆ, ಎಚ್ ಡಿ ಕೋಟೆ ತಾಲೂಕು.
ಕೋಟೆ. ಯಾವ ತಾಲೂಕು ಬತ್ತೆ? ಮೈಸೂರು ಜಿಲ್ಲೆ ಎಚ್ ಡಿ ಕೋಟೆ ತಾಲೂಕೆ ಅದು.
ಹಾಂ, ಹೆಚ್ಚು ಕಮ್ಮಿ ಮಾಡ್ತೀವಿ.
ಬಂದರೆ ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ? ನಿಮ್ಮ ಹೆಸರೇನು?
ಸಿಂಗರಾಜು ಅಂತ.
ಸಿಂಗರಾಜು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine five three five four two four two five nine.
Nine five three five four two four two five nine. ನೋಡಿ, ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಎಡಗೋಲಲ್ವಾ? ಎಡಗೋಲು. ಎಲ್ಲ ಕೆಲಸ ಕಲ್ತಿದ್ದಂತೆ. ನಂಬರ್ ಹಾಕ್ತೀನಿ, ಕಾಲ್ ಮಾಡಿ. ನೋಡಿ, ಇಲ್ಲೊಂದು ಜೊತೆ ಕರುಗಳವೆ, ಹೆಣ್ಗರುಗಳು. ಕೇಳ್ತಿದ್ರ ಮೊಳೆ ಕರುಗಳು ಬೇಕು ಅಂತ. ನೋಡಿ, ನೋಡಿ ಕರಗಳ ಒಂದು ಜೊತೆ ಅವೆ. ಅಣ್ಣ ಏನು ಬೆಲೆ ಹೇಳ್ತಿದ್ರಿ? ಇಪ್ಪತ್ನಾಲ್ಕು ಸಾವಿರ. ಅಣ್ಣ ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ? ಎಷ್ಟು ತಿಂಗಳು ಅಣ್ಣ ಕರಗಳು?
ಅಣ್ಣ ಇವು ಐದು ತಿಂಗಳ ಕರ.
ಐದು ತಿಂಗಳು ಕರ. ಯಾವ ಊರವರು?
ಅಣ್ಣ ಜಕ್ಕಳ್ಳಿ,
ಜಕ್ಕಳ್ಳಿ. ಯಾವ ತಾಲೂಕು ಬರ್ತದೆ?
ಎಚ್ ಡಿ ಕೋಟೆ ತಾಲೂಕು.
ಎಚ್ ಡಿ ಕೋಟೆ ತಾಲೂಕು. ಬಂದರೆ ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಅಂದರೆ ಬರ್ತಾರೆ ಅಣ್ಣ. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
ಅರವತ್ತ್ಮೂರು ಅರವತ್ತ್ಮೂರು ಅರವತ್ತ್ನಾಲ್ಕು ಎಪ್ಪತ್ತು ಎಪ್ಪತ್ನಾಲ್ಕು ತೊಂಬತ್ತೇಳು.
ಹಾಂ, ಅರವತ್ತ್ಮೂರು ಅರವತ್ನಾಲ್ಕು ಎಪ್ಪತ್ತು ಎಪ್ಪತ್ನಾಲ್ಕು ತೊಂಬತ್ತೇಳು. ಏನಣ್ಣ ನಿಮ್ಮ ಹೆಸರು? ದರ್ಶನ್. ದರ್ಶನ್. ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಲ್ವಾ? ನೋಡಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಕರ ಮೊಳೆ ಕರ ಕೇಳ್ತಿದ್ರಲ್ಲ ಅವೇ. ನೋಡಿ ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಇಪ್ಪತ್ನಾಲ್ಕು ಸಾವಿರ ಹೇಳ್ತವ್ರೆ, ಹೆಚ್ಚು ಕಮ್ಮಿನೂ ಮಾಡ್ಕೊಡ್ತಾರಂತ. ನೋಡಿ ಎರಡು ಒನ್ ಟ್ವೆಂಟಿ ಕಡ್ಸ್ಕರಗಳವೆ. ಅದು ಒಂಟಿ ಇದು ಒಂಟಿ. ಬನ್ನಿ ಫ್ರೆಂಡ್ ತೋರಿಸ್ತೀನಿ. ಅಣ್ಣ ಆ ಕರಿಗೆ ಏನು ಬೆಲೆ ಹೇಳ್ತಿದ್ರಿ?
ಹದಿನೆಂಟುವರೆ ಹೇಳ್ತೀವಿ.
ಹದಿನೆಂಟುವರೆ.
ಹಾಂ, ಅದಕ್ಕೆ ಒಂಬತ್ತುವರೆ ಹೇಳ್ತೀವಿ.
ಇದಕ್ಕೆ ಎಷ್ಟು?
ಒಂಬತ್ತುವರೆ.
ಇದಕ್ಕೆ ಒಂಬತ್ತುವರೆ ಸಾವಿರ ಹೇಳ್ತವ್ರೆ ಅಣ್ಣ. ಇದು ಎಷ್ಟು ತಿಂಗಳು ಕರ ಇದು?
ಅಣ್ಣ ಇದು ಐದು ತಿಂಗಳು ಕರ.
ಇದು ಐದು ತಿಂಗಳು ಕರ ಅಂತ. ಇದು ಅಣ್ಣ
ಐದು ಒಂದು ಒಂಬತ್ತು ತಿಂಗಳು ಕರ.
ಒಂಬತ್ತು ತಿಂಗಳು. ಇದಕ್ಕೆ ಹದಿನೆಂಟುವರೆ ಹೇಳ್ತಾಯಿದ್ರಿ, ಇದಕ್ಕೆ ಒಂಬತ್ತು ಸಾವಿರ ಹೇಳ್ತಾಯಿದ್ರಿ. ಯಾವ ಊರವ್ರು ಅಣ್ಣ?
ಅಲ್ಲಿ ಎಚ್ ಡಿ ಕೋಟೆ ಅನ್ಪಟ್ಟು,
ಎಚ್ ಡಿ ಕೋಟೆ ಪ್ಲಸ್ಸು. ಯಾವ ತಾಲೂಕು ಬತ್ತೆ?
ಎಚ್ ಡಿ ಕೋಟೆ ತಾಲೂಕೆ.
ಎಚ್ ಡಿ ಕೋಟೆ ತಾಲೂಕು. ನಿಮ್ಮ ಹೆಸರೇ ಅಣ್ಣ?
ಅಣ್ಣ ಮಣಿಕಂಠ ಅಂತ.
ಮಣಿಕಂಠ. ಬಂದರೆ ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ ಅಣ್ಣ.
ಹಾಂ, ಏನಣ್ಣ ನಿಮ್ಮ ಹೆಸರು? ಮಣಿಕಂಠ. ಮೊಬೈಲ್ ನಂಬರ್ ಹೇಳಿ.
ಎಂಬತ್ತೆಂಟು ಅರವತ್ತೇಳು ಹದಿನೇಳು ಎಪ್ಪತ್ತೊಂಬತ್ತು ಹನ್ನೆರಡು.
ಎಂಬತ್ತೆಂಟು ಅರವತ್ತೇಳು ಹದಿನೇಳು ಎಪ್ಪತ್ತೊಂಬತ್ತು ಹನ್ನೆರಡು. ಬಂದರೆ ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ಬೇಕು ಅಣ್ಣ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ ಅಣ್ಣ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ನೋಡಿ. ಎರಡು ಒನ್ ಟ್ವೆಂಟಿ ಹೆಣ್ಗರ. ನಿಮ್ಗೆ ಯಾವ ಥರ ಕೂಟ ಆಗೋದಾದ್ರೆ ಅವ್ರ ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಕರ ಚೆನ್ನಾಗವೆ ನೋಡಿ. ಇಲ್ಲೊಂದು ಜೊತೆ ಓರ್ಗರಗಳವೆ. ಎರಡು ಒಳ್ಳೆ ಕೂಟ ಹಾಕೋರೆ. ತಗೊಂಡಂದ್ಮೇಲೆ ಒಂದು ಸ್ವಲ್ಪ ಮೇಯಿಸ್ಕೋಬೇಕು. ಬನ್ನಿ ಫ್ರೆಂಡ್ ತೋರಿಸ್ತೀನಿ. ಅಣ್ಣ ಏನೇ ವ್ಯಾಪಾರ ಹೇಳ್ತಿದ್ರಿ?
ಅಣ್ಣ ಅರವತ್ತೈದು.
ಅರವತ್ತೈದು ಸಾವಿರ. ಅಲ್ಲೋ
ಹಾಂ, ಅಲ್ಲಾಗಿಲ್ಲ ಅಣ್ಣ ಇನ್ನು.
ಇನ್ನೂ ಅಲ್ಲಾಗಿಲ್ವಾ?
ಅಲ್ಲಾಗಿಲ್ಲ. ನೋಡಪ್ಪ
ಅರವತ್ತೈದು ಸಾವಿರ ಹೇಳ್ತವ್ರೆ, ಇನ್ನೂ ಅಲ್ಲಾಗಿಲ್ವಂತೆ. ಯಾವ ಊರವ್ರು ಅಣ್ಣ?
ಅಣ್ಣ, ಹ್ಯಾಂಡ್ ಪೋಸ್ಟ್ ಬೋಕ್ನಳ್ಳಿ ಕೋಟೆ, ಎಚ್ ಡಿ ಕೋಟೆ ಹ್ಯಾಂಡ್ ಪೋಸ್ಟು,
ಹ್ಯಾಂಡ್ ಪೋಸ್ಟು ಹ್ಯಾಂಡ್ ಪೋಸ್ಟು ಯಾವ ತಾಲೂಕು ಬರ್ತದೆ?
ಎಚ್ ಡಿ ಕೋಟೆ ತಾಲೂಕು.
ಎಚ್ ಡಿ ಕೋಟೆ ತಾಲೂಕಂತೆ. ಬಂದರೆ ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀಯಣ್ಣ?
ಹಾಂ, ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ.
ಅಲ್ಲೋ ಇನ್ನೂ ಅಲ್ಲಾಗಿಲ್ಲ.
ಅಲ್ಲಾಗಿಲ್ಲ ಅಣ್ಣ ಇನ್ನು.
ಕೆಲಸ ಎಲ್ಲ ಕಲ್ತಿದ್ದವಾ?
ಕೆಲಸ ಪಾಠ ಮಾಡಿ.
ಪಾಠ ಮಾಡಿದ್ದೀರಿ ನೋಡಿ, ಕೆಲಸ ಪಾಠ ಮಾಡಿದ್ದೀರಂತೆ. ಏನಣ್ಣ ನಿಮ್ಮ ಹೆಸರು?
ಸಿದ್ದು ಅಂತ.
ಸಿದ್ದು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಎಂಬತ್ತೇಳು ಇಪ್ಪತ್ತೆರಡು ಎಪ್ಪತ್ತೊಂದು
ಎಂಬತ್ತೇಳು ಇಪ್ಪತ್ತೆರಡು ಎಪ್ಪತ್ತೊಂದು
ಎಂಬತ್ತೇಳು ಇಪ್ಪತ್ತೆರಡು ಐವತ್ತೆರಡು ಎಪ್ಪತ್ತೊಂದು ಎಪ್ಪತ್ತೆಂಟು.
ಐವತ್ತೆರಡು
ಎಂಬತ್ತೇಳು ಇಪ್ಪತ್ತೆರಡು ಐವತ್ತೆರಡು ಎಪ್ಪತ್ತೊಂದು ಎಪ್ಪತ್ತೆಂಟು.
ಎಂಬತ್ತೇಳು ಇಪ್ಪತ್ತೆರಡು ಐವತ್ತೆರಡು ಎಪ್ಪತ್ತೊಂದು ಎಪ್ಪತ್ತೆಂಟು. ನೋಡಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀಯಣ್ಣ ವ್ಯಾಪಾರದಲ್ಲಿ?
ಹ್ಞೂ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನಂಬರ್ ಹಾಕ್ತೀನಿ, ಕಾಲ್ ಮಾಡಿ.
ಇದ್ರ ಜೊತೆ ಓರ್ಗರಗಳವೆ, ಚೆನ್ನಾಗವೆ ಕರಗಳು. ಅಂದರೆ ಒಂದು ಸ್ವಲ್ಪ ಒಂದು ಕಪ್ಪು ಒಂದು ವೈಟ್ ಹೊಡಿತೆ, ಆದರೂ ಕರಗಳು ಚೆನ್ನಾಗವೆ. ಏನು ವ್ಯಾಪಾರ ಹೇಳ್ತಿದ್ದೀರಪ್ಪ?
ಎಪ್ಪತ್ತೆಂಟು ಎಂಟು ಎರಡು
ಎಪ್ಪತ್ತಾ ಎಂಟು. ಅಲ್ಲೋ ಎರಡು ಎರಡು ಎರಡಲ್ಲಂತೆ. ಕೆಲಸ ಎಲ್ಲ ಕ್ಲೀನಾಗಿ ಮಾಡಿದವಾ? ಹಾಂ, ಕೆಲಸ ಎಲ್ಲ ಕ್ಲೀನಾಗಿ ಮಾಡಿದವಂತೆ. ಯಾವ ಊರವರು?
ಲಕ್ಷ್ಮಣ ಎಚ್ ಡಿ ಕೋಟೆ ಎಚ್ ಡಿ ಕೋಟೆ ಅನ್ಕೋ
ಹಾಂ, ಎಚ್ ಡಿ ಕೋಟೆ ಯಾನ್ ಫಸ್ಟು ಯಾವುದು? ಎಚ್ ಡಿ ಕೋಟೆ ತಾಲೂಕಾ? ಬಂದರೆ ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ? ಹಾಂ, ಎಚ್ ಡಿ ಕೋಟೆ ವ್ಯಾಪಾರದಲ್ಲಿ ಎಚ್ ಡಿ ಕೋಟೆ ತಾಲೂಕಂತೆ, ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಏನು ನಿನ್ನ ಹೆಸರು?
ಸಂಜು.
ಸಂಜು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಎಂಬತ್ತೇಳು ಇಪ್ಪತ್ತೆರಡು ಇಪ್ಪತ್ತೆರಡು ಐವತ್ತೆರಡು ಎಪ್ಪತ್ತೊಂದು ಎಪ್ಪತ್ತೆಂಟು.
ಎಂಬತ್ತೇಳು ಹಾಂ ಇಪ್ಪತ್ತೆರಡು ಐವತ್ತೆರಡು ಎಪ್ಪತ್ತೊಂದು ಎಪ್ಪತ್ತೆಂಟು. ನೋಡಿ, ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಕೆಲಸ ಎಲ್ಲ ಕ್ಲೀನ್ ಮಾಡ್ತಾವಲ್ಲಪ್ಪ. ನೋಡಿ ನೋಡಿ, ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಇವಾಗ ಕ್ರಾಸು ಹಳ್ಳಿ ಕರಪ್ಪ, ಕ್ರಾಸು ಅಲ್ವಾ? ನೋಡಿ ಕ್ರಾಸು, ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಜೊತೆ ಕ್ರಾಸ್ ಎತ್ಕೊಳ್ಳವೆ ನೋಡಿ, ಎತ್ಕೊಳ್ ಚೆನ್ನಾಗವೆ ಕ್ರಾಸು. ಬನ್ನಿ ಫ್ರೆಂಡ್ ತೋರಿಸ್ತೀನಿ. ಅಣ್ಣ ಏನು ಬೆಲೆ ಹೇಳ್ತಿದ್ದೀರಿ? ಒಂದು ಲಕ್ಷದ ಹತ್ತು ಸಾವಿರ. ಅಲ್ಲೋ ಹಾಂ ಮೊಳೆ ಕಡೆ ಬಿದ್ದವೆ. ಕೆಲಸ ಎಲ್ಲ ಕ್ಲೀನ್ ಮಾಡೋಣ. ಯಾವ ಊರವ್ರಣ್ಣ? ಚಿಕ್ಕೂರೂರು. ಯಾವ ತಾಲೂಕು ಬರ್ತದೆ? ಎಚ್ ಡಿ ಕೋಟೆ ತಾಲೂಕು. ಬಂದರೆ ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ? ಇಲ್ಲಿ ಎಚ್ ಡಿ ಕೋಟೆ ತಾಲೂಕಂತೆ, ಚೆನ್ನಾಗಿ ಎತ್ಗಳು. ಅಣ್ಣ ಒಂಟಿ ಇದು ಇದು ಏನಂತಿದ್ರಿ? ಒಂಬತ್ತುವರೆ. ಇದಕ್ಕೆ ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ? ಏನಣ್ಣ ನಿಮ್ಮ ಹೆಸರು? ಹಾಂ, ಸುಭಾಷು. ನಿಮ್ಮ ಮೊಬೈಲ್ ನಂಬರ್ ಹೇಳಿ. Nine six three two zero seven five three two nine. ಹೆಚ್ಚು ಕಮ್ಮಿ ಮಾಡ್ಕೊಡ್ತಿರ್ತಾನೆ ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಒಂಟಿ ಯಾವ್ದಾರು ನಿಮ್ಗೆ ಕೂಟ ಆಗೋದಾದ್ರೆ, ಇಲ್ಲೊಂದು ಒಂಟಿ ಓರ್ಗರ ಅದ, ಯಾವ್ದಾರು ನಿಮ್ಗೆ ಕೂಟ ಆಗೋದಾದ್ರೆ ಕರ ಚೆನ್ನಾಗದೆ. ಒಂಟಿ ಕೇಳ್ತಿದ್ರಲ್ಲ ನೋಡಿ, ಅದ್ದೂರಿಯಾಗದ ಕರ ಮಾತ್ರ. ಅಣ್ಣ ಯಾವ ಊರವರು?
Malara colony Malara colony Malara Malara colony
ಆ ಮರಳ ಕಾಲೋನಿ, ಮರಳ ಕಾಲೋನಿ. ಯಾವ ತಾಲೂಕು ಬಂದದು?
ಇದೇ ನಮ್ಮ ಕೋಟೆ ತಾಲೂಕಲ್ಲ ಮಲಾರ ಕಾಲೋನಿ.
ಇನ್ನೇ ಕೋಟ ತಾಲೂಕೆ ಈರ್ಗಪ್ಪ ಈರ್ಗಪ್ಪ.
ಕೋಟೆ ತಾಲೂಕು. ಏನಣ್ಣ ನಿಮ್ಮ ಹೆಸರು?
ಬೆಳಗ್ಗೆ ಅಂತ
ಬೆಳಗಯ್ಯ. ಎಷ್ಟು ತಿಂಗಳು ಕರ?
ವರ್ಷ.
ವರ್ಷ. ಏನು ಬೆಲೆ ಹೇಳ್ತಿದ್ರಿ?
ಆ ಮೂವತ್ತ್ನಾಲ್ಕು ಸಾವಿರ.
ಮೂವತ್ನಾಲ್ಕ.
ಕೆಲಸ ಕೆಲಸ ಏನು ಕಲ್ಸಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಏನು ನಿಮ್ಮ ಹೆಸರಂದ್ರೆ?
ಬೆಳಗಯ್ಯ.
ಬೆಳಗಯ್ಯ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಮೊಬೈಲ್ ನಂಬರಾ?
ಹಾಂ.
ಎಂಬತ್ತೇಳು ನಲವತ್ತಾರು ತೊಂಬತ್ತೇಳು ಎಂಬತ್ತೈದು ನಲವತ್ತಾರು ನಲವತ್ತಾರು.
ಎಂಬತ್ತೇಳು ನಲ್ವತ್ತಾರು ತೊಂಬತ್ತೇಳು ಎಂಬತ್ತೈದು ನಲ್ವತ್ತಾ ನಲ್ವತ್ತಾರು. ಬಂದರೆ ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತಿಲ್ಲ ಅಣ್ಣ? ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ನೋಡಿ. ನಿಮ್ದು ಯಾವ್ದಾದ್ರು ಕೂಟ ಆಗುತ್ತಂದ್ರೆ ಕರ ಚೆನ್ನಾಗದೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಕರ ಮಾತ್ರ ಅದ್ದೂರಿ ಆಗದ. ಕಾಲು ಕೈ ಒಳ್ಳೆ ಉದ್ದಾಗವೆ. ಸ್ವಲ್ಪ ಚೆನ್ನಾಗಿ ಮೇಯ್ಸ್ಕೋಬೋದು, ಚೆನ್ನಾಗಿ ಚೆನ್ನಾಗೂ ಸಾಕವ್ರೆ. ನಂಬರ್ ಹಾಕ್ತೀನಿ, ಕಾಲ್ ಮಾಡಿ. ನೋಡಿ, ಇಲ್ಲೊಂದು ಜೊತೆ ಹಸಗಳವೆ, ಚೆನ್ನಾಗವೆ. ಒಂದು ಕರ ಹಾಕದೆ. ಕರ ಇಲ್ಲೈತೆ ನೋಡಿ,
ನಿಮ್ಮ ನಾನು ಹಂಗ ಆಡಲ್ಲ. ಕೆಲ್ಸ ಚೆನ್ನಾಗ ಮಾತ್ರ ಯಾವ ಗಾಡಿ ಗೀಡಿ ಎಲ್ಲಕ್ಕೂ.
ಅದು ಕರ ಕರ ನೋಡಿ,
ರೈಟಲ್ಲಿ ನೋಡು, ಮಾಡ್ಕೊಡು ಅಂತ ನೀನು.
ಇದ್ರದ್ದು ಕರ. ಅಣ್ಣ ಏನು ಮಾಡಿ ಏನು ಬೆಲೆ ಹೇಳ್ತಿದ್ದೀನಿ ಮೂರಕ್ಕೂ?
ಎಪ್ಪತ್ತಾರು ಹೇಳ್ತೇನೆ ಅಣ್ಣ.
ಎಪ್ಪತ್ತಾರು. ಕರ ಯಾವುದು?
ಇದ್ರದ್ದು ಅಣ್ಣ.
ಹೆಣ್ಗರನಾ?
ಹಾಂ, ಹೆಣ್ಗಾರ ಅಣ್ಣ.
ಅಲ್ಲೋ
ಹೊಸಬಾಯಿ ಅಣ್ಣ.
ಹೊಸ್ಬಾಯಿ ನೋಡಿ, ಹೊಸ್ಬಾಯಿ ಅಂತೆ. ಕೆಲಸ ಎಲ್ಲ ಗದೆ ಕೆಲಸ ಎಲ್ಲ ಕ್ಲೀನ್ ಮಾಡೋಣ.
ಮಾಡೋಣ ಗದೆ ಕೆಲಸ ಎಲ್ಲ, ಗಾಡಿ ಕೆಲಸ ಎಲ್ಲ.
ಕೆಲಸ ಎಲ್ಲ. ಹಾಲು ಎಷ್ಟಿದ್ಯೋ?
ಒಂದು ಲೀಟ್ರ್ ಬರುತ್ತೆ ಅಣ್ಣ.
ಒಂದು ಲೀಟ್ರು. ಬಂದರೆ ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ.
ಏನಣ್ಣ ನಿಮ್ಮ ಹೆಸರು?
ಮನು ಅಂತ.
ಮನು. ಯಾವ ಊರವರು?
ಉದ್ಬೂರು, ಮೈಸೂರು ತಾಲೂಕು.
ಉದ್ಬೂರು. ಯಾವ ತಾಲೂಕು ಬರ್ತದೆ? ಮೈಸೂರು ತಾಲೂಕು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Triple eight four two double seven nine four two.
Triple eight four two double seven nine four two. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಣ್ಣ?
ಮಾಡ್ಕೊಡ್ತೀವಿ ಅಣ್ಣ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ನೋಡಿ ವ್ಯಾಪಾರದಲ್ಲಿ. ಹೆಣ್ಗರ.
ಈಗ ನಂಬಿಕೆ ಹೆಚ್ಚಾಗಿ ದುಡ್ಡು ಬೇಡ ಬೇಕಾರ ಅವ್ರು ನಿಮ್ ಕೆಲ್ ಕೊಟ್ಕಾಯಿಸ್ತಾ ಆಮೇಲೆ ಕೆಲಸ ಹೊಡೆದ್ಬಿಟ್ಟು.
ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಒಂದು ಒಂಟಿ ಹೆಣ್ಗಡ್ಸದ, ಯಾವ್ದಾರು ನಿಮ್ಗೆ ಕೂಟ ಆಗೋದಾದ್ರೆ ಹೆಣ್ಗಡ್ಸ್ಗೆ. ಅಣ್ಣ ಏನು ವ್ಯಾಪಾರ ಹೇಳ್ತಿದ್ರಿ?
ಸರ್ ಮೂವತ್ತಾರು.
ಮೂವತ್ತಾರು ಸಾವಿರ. ಅಲ್ಲೋ ನಾಲ್ಕಲ್ಲು.
ಅಲ್ಲೂ ನಾಲ್ಕಲ್ಲು.
ಕೆಲಸ ಎಲ್ಲ ಕ್ಲೀನ್ ಮಾಡಿದ್ದಣ್ಣ? ಯಾವ ಕಲ್ಲು?
ಬಲ್ಗೋಲು ಸರ್.
ಬಲ್ವಲ್ಲ ಅಂತ ನೋಡಿ. ಬಂದರೆ ವ್ಯಾಪಾರದಲ್ಲಿ ಹೆಚ್ಚಿಗೆ ಕಮ್ಮಿ ಮಾಡ್ಕೊಡ್ತಿಲ್ಲ ಅಣ್ಣ?
ಆಯಿತು ಸರ್, ಮಾಡ್ಕೊಡ್ತೀವಿ.
ಇದು ಕ್ರಾಸ್ ಅಲ್ವಾ? ನಿಮ್ಮ ಹೆಸರೇನಂದ್ರೆ?
ಸಿದ್ದರಾಜ್.
ಸಿದ್ದರಾಜು. ಯಾವ ಊರವರು?
ಧರ್ಮಾಪುರ.
ಹಾಂ, ಧರ್ಮಪುರ.
ಧರ್ಮಾಪುರ,
ಯಾವ ತಾಲೂಕು ಬತ್ತೆ?
ಹುಣಸೂರು ತಾಲೂಕು.
ಹುಣಸೂರು ತಾಲೂಕು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಎಂಟು ಒಂದು ಒಂಬತ್ತು ಏಳು ನಾಲ್ಕು ಐದು ಒಂದು ಒಂಬತ್ತು ಸೊನ್ನೆ ಮೂರು.
ಎಂಟು ಒಂದು ಒಂಬತ್ತು ಏಳು ನಾಲ್ಕು ಐದು ಒಂದು ಒಂಬತ್ತು ಸೊನ್ನೆ ಮೂರು. ಹೆಚ್ಚು ಕಮ್ಮಿ ಮಾಡ್ಕೊಡ್ತಿಲ್ಲ ಅಣ್ಣ ಬಂದರೆ? ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ನೋಡಿ. ಒಂಟಿ ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ನಿಮ್ದು ಯಾವ್ದಾರು ಕೂಟ ಆಗೋದಾದ್ರೆ. ನೋಡಿ, ಇಲ್ಲೊಂದು ಜೊತೆ ಹೆಣ್ಗಡ್ಸ್ಕೊಳವೆ ನೋಡಿ. ನಿಮ್ಗೆ ಯಾವಾರ ಬೇಕಾದಾದ್ರೆ ಹೆಣ್ಗಡ್ಸ್ ಹಾಕಿ ಅಂತ ಇದ್ರಲ್ಲ, ಬನ್ನಿ ಫ್ರೆಂಡ್ ತೋರಿಸ್ತೀನಿ.
ಅಣ್ಣ ಏನು ಬೆಲೆ ಹೇಳ್ತಿದ್ರಿ?
ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು. ಅಲ್ಲೋ ನಾಲ್ಕು ನಾಲ್ಕಲ್ಲ.
ಅಲ್ಲಿ ನಾಲ್ಕು
ಕೆಲಸ ಎಲ್ಲ ಕ್ಲೀನ್ ಮಾಡಿದವಾ?
ಕೆಲಸ ಮಾಡ್ತಾವಣ.
ನೋಡಿ, ಕೆಲಸ ಎಲ್ಲ ಕ್ಲೀನ್ ಮಾಡಿದವಂತೆ. ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತವ್ರೆ. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡೋಣ ವ್ಯಾಪಾರದಲ್ಲಿ.
ಬಂದ್ರೆ ಕೊಡ್ತೀವಣ್ಣ.
ಏನಣ್ಣ ನಿಮ್ಮ ಹೆಸರು?
ಕುಮಾರ ಅಂತ,
ಕುಮಾರ. ಯಾವ ಊರವರು?
ಕಾಳೆಹುಣ್ಣಿಯವರು, ಕೋಟೆ ತಾಲೂಕು.
ಕಾಳಿವಂಡಿ. ಯಾವ ತಾಲೂಕು ಬಂದು? ಕೋಟೆ ತಾಲೂಕು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ತೊಂಬತ್ತೇಳು ಮೂವತ್ತೊಂದು ತೊಂಬತ್ತೇಳು ಮೂವತ್ತೊಂದು ಅರವತ್ನಾಲ್ಕು ತೊಂಬತ್ಮೂರು ಐವತ್ತೆರಡು.
ಎಂಬತ್ತೇಳು ತೊಂಬತ್ತೇಳು ಮೂವತ್ತೊಂದು ಅರವತ್ನಾಲ್ಕು ತೊಂಬತ್ಮೂರು ಐವತ್ತೆರಡು. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಅಣ್ಣ ಬಂದರೆ.
ಬಂದ್ರೆ ಕೊಡ್ತೀವಣ್ಣ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ನೋಡಿ. ಅಣ್ಣಂಗೆ ಮಿಸ್ ಮಾಡಿ ಕಾಲ್ ಮಾಡಿ. ಇವ್ರ ಹತ್ರ ಹಸಗಳು ಯಾವಾಗಲೂ ಇರ್ತವೆ. ನಂಬರ್ ಹಾಕ್ತೀನಿ, ಕಾಲ್ ಮಾಡಿ. ಅದ ಒಳ್ಳೆ ಸಗದಾಗದ ಮಾತ್ರ ಕರ ಒಳ್ಳೆ ಅದ್ದೂರಿಯಾಗಿ ಹೋದೆ. ನಿಮ್ದು ಯಾವ್ದಾರ ಒಂಟಿ ಕೂಟ ಆಗೋದಾದ್ರೆ ಬನ್ನಿ, ಫ್ರೆಂಡ್ ತೋರಿಸ್ತೀನಿ. ಅಣ್ಣ ಏನು ಹೇಳ್ತಿದ್ರಿ ಒಂಟಿಗೆ?
ಅಣ್ಣ ಐವತ್ತೈದು ಸಾವಿರ ಹೇಳ್ತೀನಿ ಅಣ್ಣ.
ಐವತ್ತೈದು ಸಾವಿರ. ಅಲ್ಲೋ
ಅಲ್ಲಾಗಿಲ್ಲ ಅಣ್ಣ ಇನ್ನು.
ಅಲ್ಲಾಗಿಲ್ವಂತೆ. ಐವತ್ತೈದು ಸಾವಿರ ಹೇಳ್ತವ್ರೆ. ಬಂದ್ರೆ ಹೆಚ್ಚಿಗೆ ಮಾಡ್ಕೊಟ್ಟಿ ಅಣ್ಣ. ಯಾವ ಊರು ಅಣ್ಣ?
ಮಾಡ್ಕೊಡ್ತೀನಿ ಅಣ್ಣ. ಉದ್ಬೂರು ಅಣ್ಣ, ಉದ್ಬೂರು, ಮೈಸೂರು ತಾಲೂಕು.
ಹಾಂ, ಉದ್ಬೂರು. ಯಾವ ತಾಲೂಕು ಬರ್ತದೆ? ಮೈಸೂರು ತಾಲೂಕು. ನಿಮ್ಮ ಹೆಸರೇನು?
ಮನು ಅಂತ.
ಮನು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Triple eight four two double seven nine four two.
Triple eight four two double seven nine four two. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಅಣ್ಣ ಬಂದರೆ.
ಮಾಡ್ಕೊಡ್ತೀನಿ ಅಣ್ಣ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ನೋಡಿ. ಕರ ಒಳ್ಳೆ ಸಗದಾಗದೆ ಮಾತ್ರ. ನಿಮ್ದು ಯಾವ್ದಾರ ಕೂಟ ಆಗೋದಾದ್ರೆ ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಟೀಕಾ ಕ್ರಾಸು ಕಡ್ಸ್ಕರ ಐತೆ ನೋಡಿ. ಯಾವ್ದಾದ್ರು ನಿಮಗೆ ಕೂಟ ಆಗೋದಾದ್ರೆ ನಾಟಿ ಕ್ರಾಸು. ಅಣ್ಣ ಇದು ಕೆಲಸ ಕಲ್ತಿದ್ದಾ?
ಹ್ಞೂ, ಕಲ್ತಿದ್ದೆ ಅಣ್ಣ. ಬಲ್ಗೋಲು
ಬಲ್ಗೋಲ. ಅಲ್ಲೋ ಎರಡಲ್ಲಂತ ನೋಡಿ, ಎರಡಲ್ ಕರ.
ಎರಡಲ್ಲ ಅಣ್ಣ.
ಏನಣ್ಣ ನಿಮ್ಮ ಹೆಸರು?
ಮನು ಅಂತ,
ಮನು. ಯಾವೂರವರು?
ಉದ್ಬೂರು.
ಉದ್ಬೂರು. ನಿಮ್ಮ ಹೆಸರೇನು?
ಮನು.
ಮನು. ಮನು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Triple eight four two double seven nine four two.
Triple eight four two double seven nine four two. ಎಷ್ಟು ಯಾವ ಯಾವ ತಾಲೂಕು?
Mysuru taluk.
Mysuru ತಾಲೂಕು. ಬಂದರೆ ಯಾಚ ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತಿಲ್ಲ ಅಣ್ಣ?
ಮಾಡ್ಕೊಡ್ತೀನಿ ಅಣ್ಣ.
ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ನೋಡಿ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ.
ಮೂವತ್ತೆರಡು ಹೇಳ್ತೀನಿ ನಾನು.
ಮೂವತ್ತೆರಡು ಸಾವಿರ ಹೇಳ್ತವ್ರೆ. ಜೊತೆ ಓರ್ ಓರಿಯಗಳವೆ. ಬನ್ನಿ ಫ್ರೆಂಡ್ ತೋರಿಸ್ತೀನಿ. ಅಣ್ಣ ಯಾವೂರವರು?
ನಾವು ಸರ್ಗೂರವರು ಸರ್.
ಸರ್ಗೂರರು. ಅಲ್ಲೋ ನಾಲ್ಕು ನಾಲ್ಕಲ್ಲು.
ಅಲ್ಲೂ ನಾಲ್ಕು ನಾಲ್ಕಲ್ಲ ಸರ್.
ಎಲ್ಲ ಕೆಲಸ ಕ್ಲೀನಾಗಿ ಮಾಡಿದವಾ?
ಹ್ಞೂ, ಗಾಡಿ ಕೆಲಸ ಎಲ್ಲ ಮಾಡುವ.
ಗಾಡಿ ಕೆಲಸ ಮಾಡವೆ. ಏನು ಬೆಲೆ ಹೇಳ್ತಿದ್ರಿ?
ಒಂದು ಹತ್ತು ಹೇಳ್ತೀವಿ ಸರ್.
ಒಂದು ಲಕ್ಷ ಹತ್ತು ಸಾವಿರ. ಬಂದರೆ ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹಾಂ, ಕೊಡ್ತೀವಿ.
ಏನು ನಿಮ್ಮ ಹೆಸರು?
ಚೆನ್ನೈ ಕಾರ್.
ಯಾವ ತಾಲೂಕು ಬಂದು?
ನಾವು ಸರ್ಗೂರು ತಾಲೂಕು.
ಸರ್ಗೂರು ತಾಲೂಕು, ಚೆನ್ನಾಯಕ. ನಿಮ್ಮ ಮೊಬೈಲ್ ನಂಬರ್ ಹೇಳಿ. ಹಾಂ, ತೊಂಬತ್ತಾರು ಎಂಬತ್ತಾರು ಐವತ್ತಾರು ಹನ್ನೊಂದು ಐವತ್ನಾಲ್ಕು. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಣ್ಣ ಬಂದರೆ? ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಒಂಟಿ ಕೇಳಿದ್ರು ಕೊಟ್ಟಿರಾ? ಒಂಟಿ ಕೇಳಿದ್ರು ಕೊಟ್ಟಾರಂತೆ. ಕಾಲ್ ಮಾಡಿ, ನಂಬರ್ ಹಾಕಿರ್ತೀನಿ. ನೋಡಿ, ಇಲ್ಲೊಂದು ಜೊತೆ ಕರಿ ಎತ್ಕೊಳ್ಳವೆ. ಯಾರ ನಿಮಗೆ ಕೆಲ್ಸಕ್ಕೆ ಸಾಕು ಅಂತವ್ರಿಗೆ ಒಳ್ಳೆ ಎತ್ಕೊಳ್ಳು. ನೋಡಿ, ಬನ್ನಿ ಫ್ರೆಂಡ್ ತೋರಿಸ್ತೀನಿ. ಸಾಕು ಅಂತವ್ರಿಗೆ ಅಲ್ಲಿ ಇಲ್ಲಿ ಹುಡುಕ್ತಾ ಇರ್ತೀರಿ ಎತ್ಕೊಳ್ಬೇಕು ಅಂತ ಕರಿಯವ. ನೋಡಿ, ಇವತ್ತು ಕರಿಯವ ಸಿಕ್ಕವೆ. ಬನ್ನಿ ಅಣ್ಣ, ಏನು ವ್ಯಾಪಾರ ಹೇಳ್ತಿದ್ರಿ?
ಒಂದು ಹತ್ತು ಹೇಳ್ತಾನೆ ಅಣ್ಣ.
ಒಂದು ಲಕ್ಷ ಹತ್ತು ಸಾವಿರ. ಅಲ್ಲೂ
ಮೊಳ.
ಕಡೆ ಬಿದ್ದವೆ.
ಮೊಳ ಮೊಳ.
ಹಾಂ, ಏನು ಬೆಲೆ ಹೇಳ್ತಾ ಇದೀರಿ ಅಂದರೆ?
ಒಂದು ಹತ್ತು.
ಒಂದು ಲಕ್ಷ ಹತ್ತು ಸಾವಿರ. ಕೆಲಸ ಎಲ್ಲ ಕ್ಲೀನ್ ಮಾಡಿದವಾ?
ಹಾಂ.
ಯಾವ ಊರಣ್ಣ?
ಒಕ್ಕಳ್ಳಿ.
ಉಪ್ನಳ್ಳಿ. ಯಾವ ತಾಲೂಕು ಬಂದು?
ಹ್ಯಾಂಡ್ ಪೋಸ್ಟ್ ಎಚ್ ಡಿ ಕೋಟೆ.
ಎಚ್ ಡಿ ಕೋಟೆ ತಾಲೂಕು. ಎಚ್ ಡಿ ಕೋಟೆ ತಾಲೂಕು ಅಂತ ನೋಡಿ. ನಿಮ್ಮ ಹೆಸರೇನಂದ್ರೆ?
ಸತೀಶ.
ಸತೀಶ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ತೊಂಬತ್ತೆಂಟು.
ತೊಂಬತ್ತೆಂಟು.
ನಲವತ್ತೈದು.
ನಲವತ್ತೈದು.
ಎಪ್ಪತ್ನಾಲ್ಕು.
ಎಪ್ಪತ್ನಾಲ್ಕು.
ಎಂಬತ್ತಾರು ಹದಿನೈದು.
ಎಂಬತ್ತಾರು ಹದಿನೈದು. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಣ್ಣ ಬಂದರೆ?
ಬಂದರೆ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ.
ಹೆಚ್ಚು ಕಮ್ಮಿ ಮಾಡ್ಕೊಡೋರಂತೆ. ನೋಡಿ, ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ ಅವ್ರಿಗೆ.
ನಲವತ್ನಾಲ್ಕು ಕೇಳ್ದ, ಮೂವತ್ತಾರು ಕೇಳಾರ ಅಂದ.
ಕಾಲ್ ಮಾಡಿ, ನಂಬರ್ ಹಾಕಿರ್ತೀನಿ.